ಕಬ್ಬಿಗೆ ಬೆಂಬಲ ಬೆಲೆ ನೀಡುವ ಕುರಿತು ಅಮರಗೋಳ ಕ್ರಾಸ್ ಹತ್ತಿರ ವಿವಿಧ ಪ್ರಗತಿಪರ ರೈತ ಸಂಘಗಳ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರ ರೈತರು ಕಳೆದ 5 ದಿನಗಳಿಂದ ನಡೆಸುತ್ತಿದ್ದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮಧ್ಯಸ್ಥಿಕೆ ಹಾಗೂ ಬಾಲಾಜಿ ಸಕ್ಕರೆ ಕಾರ್ಖಾನೆಯವರ ಸಕಾರಾತ್ಮಕ ಸ್ಪಂದನೆಯಿಂದ ಶನಿವಾರ ಸಾಯಂಕಾಲ ಅಂತ್ಯಗೊಂಡಿತು. ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ್ ಗೆನ್ನೂರ್, ಆಹಾರ ಇಲಾಖೆಯ ಉಪನಿರ್ದೇಶಕ ವಿನಯ್ ಕುಮಾರ್ ಪಾಟೀಲ್, ತಹಶೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ್ ಅವರು ಸರ್ಕಾರದ ಆದೇಶದ ಪ್ರತಿಯೊಂದಿಗೆ ಸಾಯಂಕಾಲ ಧರಣಿ ಸ್ಥಳಕ್ಕೆ ಆಗಮಿಸಿ ರೈತರೊಂದಿಗೆ ಮಾತುಕತೆಯನ್ನು ನಡೆಸಿದರು. ಈ ವೇಳೆ ರೈತಪರ ಹೋರಾಟಗಾರರು ಕಾರ್ಖಾನೆಯ ಪ್ರತಿನಿಧಿಗಳು ಸ್ಥಳಕ್ಕೆ ಬರಬೇಕು ಎಂದು ಪಟ್ಟು ಹಿಡಿದ ಹಿನ್ನೆಲೆ ಬಾಲಾಜಿ ಸಕ್ಕರೆ ಕಾರ್ಖಾನೆಯ ಪರವಾಗಿ ಕಬ್ಬು ವಿಭಾಗದ ಡಿಜಿಎಂ ಗಿರೀಶ್ ಪಾಟೀಲ್ ಹಾಗೂ ಇತರೆ ಸಿಬ್ಬಂದಿಗಳು ಲಿಖಿತ ಮಾಹಿತಿಯೊಂದಿಗೆ ಸ್ಥಳಕ್ಕೆ ಆಗಮಿಸಿದರು.
ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಸರಬರಾಜು ಮಾಡಿದ ರೈತರಿಗೆ ಸಂಬಂಧಿಸಿದ ಸಕ್ಕರೆ ಕಾರ್ಖಾನೆಗಳು ಪಾವತಿಸಬೇಕಾದ ಕನಿಷ್ಠ ಹೆಚ್ಚುವರಿ ಕಬ್ಬು ಬೆಲೆ ನಿಗದಿಪಡಿಸಲು ಹಾಗೂ ರಾಜ್ಯದ ಸರ್ಕಾರಿ ಕಾರ್ಖಾನೆಗಳಿಗೆ ಕಬ್ಬು ಸರಬರಾಜು ಮಾಡಿದ ರೈತರಿಗೆ ರಾಜ್ಯ ಸರ್ಕಾರದಿಂದ ಆರ್ಥಿಕ ನೆರವನ್ನು ಒಂದು ಬಾರಿ ಕ್ರಮವನ್ನು ಈ ಕೆಳಕಂಡಂತೆ ನಿಗದಿಪಡಿಸಿ ಆದೇಶ ಮಾಡಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಸಕ್ಕರೆ ಕಾರ್ಖಾನೆಗಳು ಮತ್ತು ರೈತ ಮುಖಂಡರೊಂದಿಗೆ ನಡೆಸಿದ ಸಭೆಯಲ್ಲಿ ನಿರ್ಣಯಿಸಿದಂತೆ ನಿರ್ಧರಿಸಿದ ಕಬ್ಬು ದರಗಳನ್ನು ಆದೇಶವನ್ನು ಮಾಡಲಾಗಿದೆ. 9.5% ಅಥವಾ ಕಡಿಮೆ ಇರುವಂಥದ್ದು ಅಲ್ಲಿಗೆ ಸಕ್ಕರೆ ಕಾರ್ಖಾನೆಗಳು ₹50 ಮತ್ತು ರಾಜ್ಯ ಸರ್ಕಾರ ₹50, ಒಟ್ಟು 100 ರೂಪಾಯಿಯನ್ನ ನಿಗದಿಪಡಿಸಿದ್ದು, ಅದರಂತೆ ಕಾರ್ಖಾನೆಗಳು ಕೇಂದ್ರ ಸರ್ಕಾರದ FRP ದರ ಅನ್ವಯ ರೈತರಿಗೆ ನೀಡಲು ಒಪ್ಪಿರುವ ಮೊತ್ತಕ್ಕೆ ಅದನ್ನ ಸೇರಿಸಿಕೊಡುವಂತದ್ದು.
ಏನಂತಂದ್ರೆ ಆಲ್ಮೋಸ್ಟ್ 2-3 ದಿನದಿಂದನೂ ಬಾಲಾಜಿ ಸಕ್ಕರೆ ಕಾರ್ಖಾನೆಯದ ಒಂದು ಸ್ಥಿತಿಗತಿಗಳನ್ನ ನಾವು ನೋಡಿದಾಗ, ನಾವು ಆಕ್ಚುಲಿ ಈ ಆರ್ಡರ್ ಬರೋಕ್ಕಿಂತ ಮುಂಚೆನೆ ನಾವು ಬಿಜಾಪುರನ ಬಿಟ್ಟಿದ್ವಿ. ಆಕ್ಚುಲಿ ಈ ಆರ್ಡರ್ ನಮಗೆ ಸಿಕ್ಕಿದೇನು ಅಂತಂದ್ರೆ ನಾವು ಮನಗೂಳಿ ದಾಟಿದ್ಮೇಲೆ ಅನಿಸ್ತದೆ, ಹೌದು ಸರ್? ಸೊ ಅವಾಗ ಇಲ್ಲೇ ನಾವು ಪ್ರಿಂಟ್ಔಟ್ ತಗೊಂಡಿದ್ದು, ಆಗ ಎಲ್ಲಿ ಮುದ್ದೇಬೇಳಲ್ಲಿ ಪ್ರಿಂಟ್ಔಟ್ ತಗೊಂಡು ಈಗ ನಾವೇನು ಅಂತಂದ್ರೆ ನಿಮ್ಗೆ ಈ ಒಂದು ಗವರ್ಮೆಂಟ್ ಆರ್ಡರ್ ಜೊತೆನೆ ಈ ಒಂದು ಕ್ಲಾರಿಟಿ ಕೊಡೋದ್ ಮುಖಾಂತರ ಒಂದು ನಿಮ್ಗೆಲ್ಲರಿಗೂ ನಮ್ಮ ಈ ಒಂದು ಸರ್ಕಾರದ ಆದೇಶದ ಪ್ರಕಾರ ಬಾಲಾಜಿ ಸಕ್ಕರೆ ಕಾರ್ಖಾನೆಯ ರಿಕವರಿ 10.89 ಇದೆ. ಸೊ ಅದ್ರ ಪ್ರಕಾರ ನಾವು ನೋಡ್ತಾ ಹೋದ್ರೆ ₹3,264 ಅವ್ರು ಏನು ಅಂತಂದ್ರೆ ಈ ಒಂದು ಸರ್ಕಾರದ ಆದೇಶದ ಪ್ರಕಾರ ಕೊಡ್ಬೇಕಾಗತ್ತೆ. ₹3,264 ಸಕ್ಕರೆ ಕಾರ್ಖಾನೆ ಅಂದ್ರೆ ಟೋಟಲಿ ಏನು ಅಂತಂದ್ರೆ ರೈತರಿಗೆ ಕೊಡ್ಬೇಕಾಗಿತ್ತು ₹1, ಅದು 3,264 ನಾಲ್ಕು ರೂಪಾಯಿ ಆಗಿದೆ. ಸೊ 3,264 ರೂಪಾಯಲ್ಲಿ ಈಗಾಗಲೇ ಅವ್ರು ಕೊಡ್ತಾ ಇರೋ 2,901 ರೂಪಾಯಿಯನ್ನ ಮೈನಸ್ ಮಾಡಿದ್ರೆ ನಮಗೆ 300, ಅಂದ್ರೆ ರೈತರಿಗೆಲ್ಲರಿಗೂ ಕೂಡ ₹363 ಹೆಚ್ಚಿಗೆ ಪ್ರತಿ ಟನ್ಗೆ ಕೊಡುವ ಒಂದು ಆದೇಶ ಸಕ್ಕರೆ ಕಾರ್ಖಾನೆ ಯಾವುದು ಬಾಲಾಜಿ ಸಕ್ಕರೆ ಕಾರ್ಖಾನೆಯ ಒಂದು ರಿಕವರಿ ಅಂತಂದ್ರೆ 1 ಟನ್ ನಿಮ್ಮ ಕಬ್ಬಿಗೆ 108 ಕೆಜಿ 90 ಗ್ರಾಮ್ ಸಕ್ಕರೆ ಉತ್ಪಾದನೆ ಆಗುತ್ತೆ. ಸೊ ಇದ್ರ ಬೇಸಿಸ್ ಮೇಲೆ ರಿಕವರಿ ಕ್ಯಾಲ್ಕುಲೇಟ್ ಮಾಡೋದು.
ಓಕೆ ಸರ್, ಈಗ ನಾವು ಕೇಳ್ತಾ ಇರೋದು ಇವತ್ತು ನಮ್ಮ ಮುದ್ದೇಬಿಹಾಳ ತಾಲೂಕಿನ ಕಬ್ಬು ಈ ಫ್ಯಾಕ್ಟ್ರಿಗೆ ಬರ್ತಾ ಇರೋದು ಮುದ್ದೇಬಿಹಾಳ ತಾಲೂಕಿನ ಅರ್ಧ ಕಬ್ಬನೆ. ನಮ್ಮ ನಾಲ್ಕು ತೋಟದಿಂದನೂ ಕೂಡ ನಮ್ದು ನ್ಯಾಯಾಲಯ ಫ್ಯಾಕ್ಟ್ರಿ ಹೋಗ್ತದೆ, ಇವತ್ತಿಗೂ ಹೊಂಟಿದೆ. ಹಾಗೆಯೇ ಈ ಫ್ಯಾಕ್ಟರಿಯವರು ಅವರು ಆ ಕಡೆ ಬಾಗಲಕೋಟೆ ಕಡೆಯಿಂದನೂ ತರಿಸ್ತಾರೆ. ಅದರ ಜೊತೆಗೆ ಈ ಫ್ಯಾಕ್ಟರಿ ಈ ಕಡೆ ಎಲ್ಲ ಇಳಕಲ್ ಕಡೆಯಿಂದ ಬರ್ತದೆ. ಆಮೇಲೆ ಅವರು ತರಿಸ್ತಾರೆ, ಇವರು ತರಿಸ್ತಾರೆ. ಬಟ್ ಅವ್ರದ್ದು 11.5 ಇದೆ ರಿಕವರಿ. ಯಾರ್ದು? ನಮ್ದು ನ್ಯಾಯಾಲಯಗಳು ಸದಾಶಿವ ಫ್ಯಾಕ್ಟರಿ ಅಂತ ಕರಿತೀವಿ, MNC company. ಈಗಾಗಲೇ ಅವರು ₹3,311 ಕೊಡ್ತಾರೆ. ಸರ್, ನಾನ್ ಕೇಳ್ತಾ ಇರೋದು ಈಗ ಅವ್ರದ್ದು 11.5 ಬರ್ತಾ ಇದೆ. ನಾವೇನ್ ಕೇಳ್ತಾ ಇದ್ರೆ ಅದಕ್ಕೆ ಮಾಲಕರಿಗೆ ನಾವು ಬೇಕು ಅಂತ ಕೇಳಿದ್ವಿ. ಯಾಕಂದ್ರೆ ಇವ್ರದ್ದು ಪ್ರೈವೇಟ್ ಫ್ಯಾಕ್ಟ್ರಿ ಇದು. ಅದು ಏನಪ್ಪಾ ಅಂದ್ರೆ ಅದು MNC company. ಹೀಗಾಗಿ ನಮ್ಮದು ಕಬ್ಬು ನಮ್ಮ ರೈತರಿಗೆ ಗೊತ್ತಿದೆ. ನಮ್ಮ ರೈತರು ಹೆಂಗಿದಾರಪ್ಪ ಅಂದ್ರೆ ಮಣ್ಣು ತಿಂದು ಈ ಮಣ್ಣಿನೊಳಗೆ ಇದೇ ಅಂಶಗಳು ಐತೆ ಅಂತ ಹೇಳೋಷ್ಟು ಶಕ್ತಿ ನಮ್ಮ ರೈತರ ಹತ್ರ ಐತೆ. ಬೇಡಿಕೆ ಏನಿದೆಯಪ್ಪ ಅಂದ್ರೆ ನೀವು ನಮಗ 3,300 ರೂಪಾಯಿ ಎಲ್ಲ ಸೇರಿಸಿ ಕೊಡ್ಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. 11 ರೂಪಾಯಿ ಅವ್ರು ಬರ್ಬೇಕು. ಇಲ್ಲ ಮತ್ತೆ ಈಗ ರಿಕವರಿ ಇಷ್ಟೇ ಬರ್ತದಂತಂದ್ರ ಮತ್ತೆ ನಾವು ಚೆಕ್ ಮಾಡ್ತೀವಿ, ನಮ್ಮ ರೈತರು ರೆಡಿ ಅದಾರ.
ಈ ಸಂದರ್ಭದಲ್ಲಿ ರೈತರ ಪರವಾಗಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿಯವರು ಬೇಡಿಕೆಗಳ ಮನವಿ ಪತ್ರವನ್ನ ಅಧಿಕಾರಿಗಳಿಗೆ ಓದಿ ತಿಳಿಸಿದರು. ನ್ಯಾಯಯುತವಾಗಿ ಬೆಂಬಲ ಬೆಲೆ 3,500 ರೂಪಾಯಿ ನೀಡಬೇಕು, ತೂಕದ ಯಂತ್ರ ಪರಿಶೀಲಿಸಬೇಕು, ಕಟಾವು ವಾಹನಗಳ ತೂಕದ ವ್ಯತ್ಯಾಸವನ್ನ ಸರಿಪಡಿಸಬೇಕು, ಕಟಾವು ಆದ 14 ದಿನಗಳಲ್ಲಿ ಕಬ್ಬಿನ ಬಿಲ್ ನೀಡಬೇಕು ಹಾಗೂ ಗೊಬ್ಬರದ ಹೆಸರಿನಲ್ಲಿ ಕಡಿತಗೊಳ್ಳುತ್ತಿರುವ 100 ರೂಪಾಯಿ ಕಡಿತ ನಿಲ್ಲಿಸಬೇಕೆಂದು ಹೇಳಿದರು.
ಬಿಲ್ಲು 3264 ಆಗ್ತೈತಿ. ನಾವು ಸರ್ಕಾರದ 50 ರೂಪಾಯಿ ಇಟ್ಕೊಂಡು ಅಷ್ಟಾಗ್ತೈತಿ. ಅಷ್ಟು ಕೊಡಾಕ ನಾವು ಆಲ್ರೆಡಿ ಒಪ್ಪಿಗೆ ಸೂಚಿಸಿ ಪ್ರಕಟಣೆಯನ್ನು ಹೊರಡಿಸಿದೀವಿ. ಅಪರ ಜಿಲ್ಲಾಧಿಕಾರಿಗಳಿಗೂ ಮತ್ತು DD food ಸಾಹೇಬರಿಗೂ ಅದನ್ನ ಪ್ರತಿಯನ್ನು ಕೊಟ್ಟಿದ್ದೀವಿ. ಅದಕ್ಕ ಮಾನ್ಯ ರೈತ ಬಾಂಧವರು, ಇದು ನಿಮ್ಮದೇ ಸಂಸ್ಥೆ, ನಾವು ನಿಮ್ಮ ಜೊತೆ ಇದೀವಿ, ನೀವು ನಮ್ಮ ರೈತರು, ನಾವು ಎಲ್ಲಿಂದ ಎಲ್ಲಿಗೆ ಬಿಲ್ ಹೆಚ್ಚಿಗೆ ಕೊಡಾಕತ್ತೀವಿ. ನಮ್ಮ ಸಂಕಷ್ಟಗಳು ಏನೇ ಇದ್ರೂ ಸಂಬಂಧ ಇಲ್ಲ, ಈ ಸರ್ಕಾರ ಹೇಳೈತಿ ಕೊಡ್ಬೇಕಂತ ಕೊಡ್ತಾ ಇದೀವಿ. ಅದಕ್ಕ ಎಲ್ಲಾರು ಸಹಕರಿಸಬೇಕಂಬಲ್ಲಿ ತಮ್ಮಲ್ಲಿ ಕಳಕಳಿಯಾಗಿ ಕೈ ಮುಗಿದು ಕೇಳ್ಕೊತೀವಿ.
ಸರ್, ಒಂದ್ ನಿಮಿಷ. ಈಗಾಗಲೇ ನಮ್ಮ ಶುಗರ್ ಫ್ಯಾಕ್ಟರಿಯ MD ಅವರು ಹೇಳಿದ್ರು, AGM ಅವರು ನೀವೇ ನಮ್ಮ MD ಇದ್ದಂಗೆ. ಈಗ ಸರ್, ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ, ಫಸ್ಟ್ನೇದು ನಮ್ದು ರಿಕವರಿ 11.5ಕ್ಕಿಂತ ಹೆಚ್ಚಿಗಿದೆ. ಯಾಕಂತಂದ್ರೆ ಇದೇ ನಮ್ಮ ಕಬ್ಬನ್ನ ನಾವೆಲ್ಲರೂ ಏನ್ ಕಳಿಸ್ತಾ ಇದ್ವಿ, ಅಲ್ಲಿ ನಾಯನಾಗಿಗೂ ಹೋಗ್ತಾ ಇದೆ. ಅವರೆಲ್ಲ 11ರಿಂದ 3311 ರೂಪಾಯಿ ಕೊಡ್ತಾ ಇದ್ದಾರೆ. ಇದೇ ಕಬ್ಬು ಅಲ್ಲೇ ಹೋಗ್ತದೆ. ನಮ್ದು ಈ ಕೃಷ್ಣಾ ರಿವರ್ ಬೆಲ್ಟ್ ಇರೋದ್ರಿಂದ ನಮ್ದು 100ಕ್ಕೆ 100 ನಮ್ದು 11.5 ಮ್ಯಾಲ್ ಬರ್ತದೆ. ಯಾಕಂದ್ರೆ ನಾವು ಚೆಕ್ ಮಾಡಿದ್ವಿ, ನಮ್ಗೆಲ್ಲ ಗೊತ್ತಿದೆ. ಆದ್ರೆ ಇಲ್ಲಿ ನಿಮ್ ರಿಕವರಿಯಲ್ಲಿ ಕಮ್ಮಿ ಇದೆ, ಅದು ಯಾಕೆ ಕಮ್ಮಿ ಆಯ್ತು ಏನಾಯ್ತು ಅಂತ ನಮಗ್ ಗೊತ್ತಿಲ್ಲ. ಅದಕ್ಕೆ ನಾವು ಕೇಳ್ತಾ ಇರೋದು, ನಾವು ಬಾಲಾಜಿ ಮಾಲಕರಿಗೆ ನೀವು ತಿಳಿಸ್ಬೇಕು, ನಮಗ್ 3300 ರೂಪಾಯಿ ಕೊಡ್ಬೇಕು. ಯಾಕಂದ್ರೆ ನಮ್ದು ರಿಕವರಿ 11.5 ಇದೆ, ನಮ್ಗೆ ಹತ್ತು ಬೇಡ. ನಮ್ಗೆ ಸರ್ಕಾರ ಏನಿದೆ 11.25ಗೆ 3200 ಪ್ಲಸ್ 100 ರೂಪಾಯಿ, 50 ರೂಪಾಯಿ ಪೇಮೆಂಟ್ ಹಾಕ್ಬೇಕು ರೈತರಿಗೆ. ಇದು ಒಂದು. ಆಮೇಲೆ ಎರಡನೇದು ಏನಪ್ಪಾ ಅಂತಂದ್ರೆ, ಈಗ ನಮ್ದೊಂದು ಬೇಡಿಕೆ ಏನಿದೆ ಅಂತಂದ್ರೆ, ಸರ್ಕಾರದಿಂದನೇ ವೇಬ್ರಿಡ್ಜ್ಗಳನ್ನ ಹಾಕ್ಬೇಕು ಪ್ರತಿ ಶುಗರ್ ಫ್ಯಾಕ್ಟರಿಯಲ್ಲಿ ಅನ್ನೋದು ನಮ್ಮ ರೈತರ ಬೇಡಿಕೆ ಇದೆ. ಯಾಕಂದ್ರೆ ನಮ್ಮ ರೈತರಲ್ಲಿ ಈಗಾಗಲೇ ಸಾಕಷ್ಟು ಮೋಸ ಹೋಗಿದ್ದಾರೆ. ಬಹಳ ಜನ ರೈತರಿಗೆ 4-4 ಟನ್ ಕಮ್ಮಿ ಬಂದಿದ್ದಾವೆ. ಒಬ್ಬೊಬ್ಬರೆಲ್ಲ ಕಾಟ ಮಾಡಿ ಕಳಿಸಿರ್ತಾರೆ. ಕಮ್ಮಿಗಳನ್ನ ಮತ್ತೆ ಅಲ್ಲೆಲ್ಲ ಮ್ಯಾನೇಜರ್ಗೆ ಅವ್ರು ಫೋನ್ ಮಾಡಿದ ತಕ್ಷಣ ಆಯ್ತು ಅಂತೇಳಿ ಮತ್ತೆ ಏನ್ ಕಮ್ಮಿ ಆಗಿದೆ ಅದು ಹಾಕಿ ಕೊಟ್ಟದ್ದು ಉದಾಹರಣೆ. ತಾಲೂಕಿನ ರೈತ ಸಂಘದ ವತಿಯಿಂದನೇ ನಾವು 2 ವೇಬ್ರಿಡ್ಜ್ಗಳನ್ನ ಹಾಕ್ ಜೊತೆಗೆ ತಾವು ನಮ್ಮ ಕೂಡಲೇ 3300 ರೂಪಾಯಿ ಕೊಡ್ಬೇಕು ಅನ್ನೋದು ನಮ್ಮೆಲ್ಲ ರೈತರ ಬೇಡಿಕೆ.
ಗೊತ್ತಿಲ್ರಿ ಗೌಡ್ರ, ನಮ್ದು ಡಿಜಿಟಲ್ ವೇಬ್ರಿಡ್ಜ್ ಮ್ಯಾಂಡೇಟರಿ ಮಾಡಿದಾರೆ ಸರ್. ನಾವು ಈಗಾಗಲೇ ಮಾಡಿಸಿದೀವಿ ಮತ್ತು ನಮ್ಮ ಡಿಸ್ಟಿಕ್ ನಲ್ಲಿ ಆಲ್ರೆಡಿ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಮೊನ್ನೆ DC ಸಾಹೇಬ್ರ ಮೀಟಿಂಗ್ ನಲ್ಲಿ ನಮ್ಗೆ ತಿಳಿದು ಬಂದಿದೆ. ಬಟ್ ನಮಗೆ ಅವಾಗಲೇ ಆಗಿ ಒಂದ್ ವರ್ಷ ಆಯ್ತು. ಅದನ್ನ ಆಲ್ರೆಡಿ ಸ್ಟ್ಯಾಂಪಿಂಗ್ ಮಾಡಕ ಹೊರಗಡೆಯಿಂದ ಟೀಮ್ ಬರುತ್ತೆ, ರೆಗ್ಯುಲರ್ ಟೀಮ್ ಬರುತ್ತೆ, ಅದರಲ್ಲಿ ಸ್ಕ್ವಾಡ್ ಟೈಪ್ ಮಾಡಿದ್ದಾರೆ ಒಂದ್ ಸರ್. ಎರಡನೇದ್ದು ರಿಕವರಿ. ರಿಕವರಿಗೂ ಈ ಬಾರಿ ಜಿಲ್ಲಾಧಿಕಾರಿಗಳು JD ಅವರ ನೇತೃತ್ವದಲ್ಲಿ ಒಂದು ಟೀಮ್ ಮಾಡಿದ್ದಾರೆ. ಎವ್ರಿ 15 ಡೇಸ್ ಯಾವಾಗ ಬರ್ತಾರೆ ಅವ್ರು ಬಂದು ರೈತರ ಸಮ್ಮುಖದಲ್ಲಿ ರಿಕವರಿ ಚೆಕ್ ಮಾಡ್ಕೋತಾರೋ.
ಅಪರ ಜಿಲ್ಲಾಧಿಕಾರಿ ಹಾಗೂ ಆಹಾರ ಉಪನಿರ್ದೇಶಕರು ಮನವೊಲಿಸಿ ಸರ್ಕಾರ ನಿಗದಿಪಡಿಸಿದ ದರ ಪಡೆದುಕೊಳ್ಳಲು ರೈತರು ಒಪ್ಪಿಕೊಳ್ಳಬೇಕು ಎಂದು ಮನವಿಯನ್ನ ಮಾಡಿದರು. ರೈತರ ಬೇಡಿಕೆಗಳ ಕುರಿತು ಕಾರ್ಖಾನೆಯವರು ಸೂಕ್ತ ಕ್ರಮವನ್ನು ಕೈಗೊಳ್ಳಲಿದ್ದಾರೆ ಹಾಗೂ ತೂಕದ ಯಂತ್ರಗಳ ಮೇಲ್ವಿಚಾರಣೆಗಾಗಿ ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ತಂಡ ರಚಿಸಲಾಗಿದೆ ಎಂದು ತಿಳಿಸಿದರು. ಗೊಬ್ಬರಕ್ಕೆ ಪಡೆಯುತ್ತಿದ್ದ 100 ರೂಪಾಯಿ ಕಡಿತ ಕೂಡಲೇ ನಿಲ್ಲಿಸಲು ಸೂಚಿಸಿದರು.
3200 ರೂಪಾಯಿ ದರ ನಿಗದಿ. ಕಾರ್ಖಾನೆಯ ಕಬ್ಬಿನ ಇಳುವರಿ ಪ್ರಮಾಣ ಶೇಕಡ 10.89 ಪ್ರತಿ ಮೆಟ್ರಿಕ್ ಟನ್ಗೆ ಎಫ್ಆರ್ಸಿ ದರ 3771 ಆಗಿದ್ದು, ಕಟಾವು ಮತ್ತು ಸಾಗಣೆ ವೆಚ್ಚ ಹೊರತುಪಡಿಸಿ ಮೊದಲ ಕಂತಿನಲ್ಲಿ 3164 ರೂಪಾಯಿ ನೀಡಲಾಗುತ್ತದೆ. ಎರಡನೇ ಕಂತಿನಲ್ಲಿ ಕಾರ್ಖಾನೆ ಮತ್ತು ಸರ್ಕಾರ ತಲಾ 50 ರೂಪಾಯಿ ನೀಡುವುದರಿಂದ ಒಟ್ಟಾರೆ 3264 ರೂಪಾಯಿ ದರ ರೈತರಿಗೆ ಸಿಗಲಿದೆ ಎಂದು ಕಾರ್ಖಾನೆಯವರು ಲಿಖಿತ ಪತ್ರದಲ್ಲಿ ತಿಳಿಸಿದ್ದಾರೆ. ಮಾತುಕತೆ ಯಶಸ್ವಿಯಾಗಿ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಭರವಸೆ ಮತ್ತು ಕಾರ್ಖಾನೆಯವರ ಲಿಖಿತ ಪತ್ರದಿಂದ ತೃಪ್ತರಾದ ರೈತರು ಧರಣಿಯನ್ನ ಕೈಬಿಡುವುದಾಗಿ ಘೋಷಣೆ ಮಾಡಿದರು. ಕಳೆದ 5 ದಿನಗಳಿಂದ ನಡೆಯುತ್ತಿದ್ದ ರೈತರ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ, ಬಾಲಪ್ಪಗೌಡ ಲಿಂಗದಳ್ಳಿ, ಬಸವನಗೌಡ ಪಾಟೀಲ್ ಮುರಾಳ್, ಶಿವನಗೌಡ ಬಿರಾದರ್, ಶಿವು ಕೊಂಡೊಳ್ಳಿ, ಅಕ್ಷಯ್ ನಾಡ್ಗೌಡ್ ಮಾಧ್ಯಮಗಳ ಜೊತೆ ಮಾತನಾಡಿ, ಇದು ರೈತಪರ ಹೋರಾಟದ ಜಯವಾಗಿದೆ ಎಂದು ತಿಳಿಸಿದರು.
ಇವತ್ತು ಈ ಹೋರಾಟಕ್ಕೊಂದು ಜಯ ಸಿಕ್ಕಿದೆ. ಈ ಜಯ ರೈತರ ಜಯ, ಇದು ಎಲ್ಲ ಹೋರಾಟಗಾರರ ಜಯ. ಇದು ಒಬ್ಬರದೇ ಅಲ್ಲ, ಅವರು ಇವರು ಅಂತ ಅನ್ನಂಗಿಲ್ಲ. ಈ ರೈತ ಹೋರಾಟಗಾರರು, ಕಬ್ಬು ಬೆಳೆಗಾರರ ಹೋರಾಟ ಈ ಮುದ್ದೇಬಿಹಾಳ ತಾಲೂಕಿನಲ್ಲಿ ಮೊದಲ ಜಯ ಇದು ಅಂತ ಹೇಳಕ್ ಇಷ್ಟಪಡ್ತೇನೆ. ಈಗ ಇಂಥ ಹೋರಾಟ ಎಂದೂ ಆಗಿಲ್ಲ, ಇದು ಐತಿಹಾಸಿಕ ಹೋರಾಟ ಇದು.
₹3264 ಎಲ್ಲ ಸೇರಿಸಿ, ಸರ್ಕಾರದ ಮತ್ತು ಎಲ್ಲ ಸೇರಿಸಿ ಕೊಡ್ತೀನಿ ಅಂತ ಹೇಳಿದ್ರೆ, ಬಟ್ ನಮ್ಮದು ಏನಿದೆಯಪ್ಪ ಅಂದ್ರೆ ನಮ್ದು 11.5% ನಮ್ದು ರಿಕವರಿ ಬರ್ತದೆ. ರಿಕವರಿ 11.5% ಇದೆ. ಹೀಗಾಗಿ ಅವ್ರು ಏನ್ ಹೇಳಿದ್ರು ಅಧಿಕಾರಿಗಳು, ಆಯ್ತು ಈಗ ನಾವು 10 ದಿನಕ್ಕೊಮ್ಮೆ ನಾವು ಚೆಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಫ್ಯಾಕ್ಟ್ರಿಯಲ್ಲಿ. ಅದಕ್ಕೆ 10 ಜನ ರೈತರನ್ನ ನಾವು ಕಮಿಟಿ ಯಾರ ಹೆಸರು ಕೊಡ್ತೀರಿ ಕೊಡ್ರಿ, ಕಮಿಟಿ ಮಾಡ್ತೀವಿ. ಪ್ರತಿ 10 ದಿನಕ್ಕೊಮ್ಮೆ ನಾವು ಚೆಕ್ ಮಾಡ್ತೀವಿ. ಲಾಸ್ಟ್ ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ರಿಕವರಿ ಆಗ್ತದಲ್ಲ ಆ ಅದರ ಒಂದ್ ವೇಳೆ ಆ 11.25 ಬತ್ತಪ್ಪ ಅಂದ್ರೆ ಉಳಿದದ್ದನ್ನ ಹಾಕಿ ಕೊಡ್ತೀವಿ ಅನ್ನೋದನ್ನ 34 ರೂಪಾಯಿ ಹೇಳಿದ್ರು. ತೀರ್ಮಾನಗಳಲ್ಲಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕಿ ಮುಂದಿನ ದಿನಮಾನಗಳಲ್ಲಿ 3500 ರೂಪಾಯಿ ಪಡಿತೀವಿ. ಇದು ನಮಗೀಗ ಅರ್ಧ ಜಯ ಸಿಕ್ಕಿದೆ. ಯಾಕಂದ್ರೆ ಬಹಳಷ್ಟು ಜನ ರೈತರು ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ.
ನಮ್ಗ ಇವತ್ತು ಮುದ್ದೇಬಿಹಾಳ ತಾಲೂಕಿನೊಳಗ ಇದು ಸಿಕ್ಕಂತ ಜಯ, ರೈತರಿಗೆ ಸಿಕ್ಕಂತ ಜಯ. ಇಲ್ಲಿವರೆಗೆ ಸರ್ಕಾರದ ನಿಂತ ನೀರಾಗಿದ್ದಿತ್ತು, ಆದ್ರ ರೈತರು ಇಲ್ಲಿ ಹತಾಶರಾಗಿದ್ದರು. ಯಾವುದೇ ಅವರ ಒಂದು ಹೋರಾಟಕ್ಕೆ ಇಲ್ಲಿ ಬೆಂಬಲ ಸಿಗ್ತಾ ಇದ್ದಿಲ್ಲ. ಇವತ್ತು ಒಂದು ನಮಗೆ ಬೆಂಬಲ ಸಿಕ್ಕಿದೆ. ಇದೊಂದು ನಮ್ಮ ಪ್ರಥಮ ಒಂದು ಒಂದು ಜಯ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಇನ್ನು ಮುಂದೆ ಏನಾದರೂ ರೈತರಿಗೆ ತೊಂದರೆ ಆದ್ರೆ ನಾವು ಬೆನ್ನೆಲುಬಾಗಿ ನಿಂದಿರ್ತೀವಿ, ಹೋರಾಟ ಮಾಡ್ತೀವಿ. ಅವ್ರಿಗೆ ಸದಾಕಾಲ ನಾವು ಅವ್ರ ಜೋಡಿ ಇರ್ತೀವಿ ಅಂತ ಹೇಳಿ.
ನಮಗೆ ಮುದ್ದೇಬಿಹಾಳದ ಎಲ್ಲಾ ಮುಖಂಡರುಗಳು ಬಂದು ಏನು ಭಾಗವಹಿಸಿ ನಮ್ಮ ಹೋರಾಟವನ್ನು ಯಶಸ್ವಿ ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತ ಧನ್ಯವಾದಗಳು. ಮತ್ತೇನಪ್ಪ ಅಂತಂದ್ರ, ಏನು ಹೋರಾಟ ಪ್ರಾರಂಭ ಆಯ್ತು ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಮನೆಗೆ ಹೋಗದೇನೆ 5 ದಿವಸಗಳ ಕಾಲ ಹಗಲ ರಾತ್ರಿ ಥಂಡಿ ಅನ್ನದ, ಚಳಿ ಅನ್ನದ, ಮಳಿ ಅನ್ನದ ಏನು 5 ದಿವಸ ಇಲ್ಲೇನು ಕಷ್ಟಪಟ್ಟಿವಿ, ಅದಕ್ಕ ಫಲ ಸಿಕ್ಕದ. ಇದೇ ಒಂದು ತಂಡ ಅಂತ ಕೇರಿ ಎಲ್ಲರ ಮುಂದೆ ಹೆಮ್ಮೆಯಿಂದ ಹೇಳ್ತೀವಿ. ಮತ್ತೆ ಇನ್ನೊಂದ್ ಏನಂತಂದ್ರ, ಕಾರ್ಖಾನೆಯವರು ಇವ್ರನ್ನೆಲ್ಲಿಯೂ ಕೂಡ ಮುಂದೆ ಗುರಿ ಆಗಿಸಬಾರ್ದು. ನಿಮ್ಮ ಪತ್ರಿಕೆಯವ್ರ ಮುಖಾಂತರ ನಾವು ಕೈ ಮುಗಿದು ಕೇಳ್ಕೊತೀವಿ.
ಆ ದೇವ್ರ ಕಣ್ ತೆಗೆದು ನೋಡ್ಯಾನ, ಇವ್ರು ನೋಡ್ಯಾರ ಬಿಟ್ಟಾರ ಗೊತ್ತಿಲ್ಲ. ಆ ದೇವ್ರ ಹೇಳಿ ನಮ್ಗೆ ಕೊಡ್ಸ್ಯಾನ ಅಂತ ಜಯ ಪಡ್ತೀವಿ. ಇನ್ ಮುಂದೆ ಹೇಳ್ತೀನಿ, ಕಾರ್ಖಾನೆ ಮಾಲಕರಿಗೆ, ರೈತರ ಶಾಪ ದೊಡ್ಡ ಶಾಪ, ತಗೊಂಡು ಎಲ್ಲೂ ಹೋಗ್ಬೇಡ್ರಿ. ಏನೇ ಇದ್ರು ಇಲ್ಲೇ ಮಾಡ್ರಿ ರೈತರ ಜೊತೆ. ನಾವು ನಿಮ್ಮ ಅಣ್ತಮ್ರಾಗ ಇರ್ತೀವಿ ರೈತರು ಎಲ್ಲರೂ, ಇಲ್ಲಿ ಸೇರಿದಂತ ಎಲ್ಲಾ ರೈತರು ನಿಮ್ಮ ಅಣ್ತಮ್ರ.
ಅಹೋರಾತ್ರಿ ಧರಣಿ ಮುಕ್ತಾಯದ ಸಂಕೇತವಾಗಿ ರೈತರು ಪಟಾಕಿ ಸಿಡಿಸಿ ಗುಲಾಲು ಎರಚಿ ವಿಜಯೋತ್ಸವವನ್ನು ಆಚರಿಸಿದರು. ಕಳೆದ 5 ದಿನಗಳಿಂದ ತಡೆ ಹಿಡಿದಿದ್ದ ನಾಲ್ತಾಡ್ ತಂಗಡಗಿ ರಸ್ತೆ ಇದೀಗ ತೆರೆಯಲ್ಪಟ್ಟು ಸಾಲಾಗಿ ನಿಂತಿದ್ದ ನೂರಾರು ಕಬ್ಬು ತುಂಬಿದ ವಾಹನಗಳು ಕಾರ್ಖಾನೆಗೆ ತೆರಳಲು ಅವಕಾಶವನ್ನ ನೀಡಲಾಯಿತು. DYSP Ballappa Nandagavi, CPI Mohammed Fasiuddin, PSI Sanjay Tipraddi ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ರೈತ ಸಂಘದ ಅರವಿಂದ್ ಕುಲಕರ್ಣಿ, ತಾಳಿಕೋಟಿ ತಾಲೂಕಾಧ್ಯಕ್ಷ ಗೌಡ ಲಿಂಗದಳ್ಳಿ, ಸೋಮನಗೌಡ ಕೋಳೂರು, ಶಾಂತಗೌಡ ಪಾಟೀಲ್ ನಡಹಳ್ಳಿ, ಶಿವನಗೌಡ ಕೋನಾಳ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಸಂಗಪ್ಪಗೌಡ ಹಂಡ್ರಗಲ್, ತಾಲೂಕು ಘಟಕದ ಕಾರ್ಯಾಧ್ಯಕ್ಷ ಬಸನಗೌಡ ಪಾಟೀಲ್ ಹಿರೇಮುರಾಳ್, ತಾಲೂಕಾ ಅಧ್ಯಕ್ಷ ಅಯ್ಯಣ್ಣ ಬಿದರಗುಂದಿ, ಪ್ರಧಾನ ಕಾರ್ಯದರ್ಶಿ YL Biradar, Razia Nadaf, Bhimabai Hattur, Akshay Dani Nadgod, Raju Tiligol, Girishgouda Patil, Jagadish Pampanavar, Lakshman Bijur, Harish Layadagundi, Shivanagouda Biradar, Shivu Kannolli, Shivanand Mankani, Naveen Angadi ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು. ಜಿಲ್ಲಾಧಿಕಾರಿಯವರ ಸೂಚನೆ ಮೇರೆಗೆ ರೈತರ ಬೇಡಿಕೆಗಳನ್ನು ಆಲಿಸಿ ಸರ್ಕಾರ ನಿಗದಿಪಡಿಸಿದ ದರವನ್ನು ಪಡೆದುಕೊಳ್ಳಲು ಒಪ್ಪಿಗೆ ಪಡೆಯಲಾಗಿದೆ. ಕಾರ್ಖಾನೆಯವರು ರೈತರಿಗೆ ಸಹಕರಿಸುವಂತೆ ಸೂಚಿಸಲಾಗಿದೆ. ತೂಕದ ವಿಷಯ ಜಿಲ್ಲಾಧಿಕಾರಿಯವರ ಗಮನಕ್ಕೆ ತರಲಾಗುತ್ತದೆ ಎಂದು ಸೋಮಲಿಂಗ್ ಗೆನ್ನೂರ್ ಸಭೆಯಲ್ಲಿ ತಿಳಿಸಿದ್ದಾರೆ.